ಅವರು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಸಾಧನೆಗಳು ನಮ್ಮ ರಾಜ್ಯಕ್ಕೆ ಅಪಾರ. ಅದನ್ನು ಯಾರು ಕೂಡ ಊಹೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಇತಿಹಾಸದ ಚರಿತ್ರೆಯ ಪುಟಗಳಲ್ಲಿ ಯಾರು ಕೂಡ ಅಳಿಸ್ಲಿಕ್ಕೂ ಸಾಧ್ಯ ಇಲ್ಲ. ಒಂದು ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರವರು ತಗೊಂಡಂಥ ಕೆಲವೊಂದಷ್ಟು ಕ್ರಾಂತಿಕರವಾದಂಥ ನಿರ್ಣಯಗಳು ಏನು ಅವತ್ತು ಆ ಕಾಲದಲ್ಲಿ ತಗೊಂಡ್ರು, ಇವತ್ತಿಗೂ ಕೂಡ ಪ್ರತಿಯೊಬ್ಬರು ಕನ್ನಡಿಗರು ಪ್ರತಿನಿತ್ಯ ಅವ್ರ ಮನೆಗಳಲ್ಲಿ ಕೃಷ್ಣರಾಜ ಒಡೆಯರ್ನ ಫೋಟೋ ಇಟ್ಕೊಂಡು ಸ್ಮರಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಹೃದಯದಲ್ಲಿ. ಆ ರೀತಿಯಾದಂಥ ಒಂದು ವ್ಯಕ್ತಿತ್ವ ರಾಜರದು, ಮಹಾರಾಜರದು. ಇವತ್ತು ಅವ್ರನ್ನ ಅವ್ರ ತಂದೆಯವ್ರಿಗೆ ಹೋಲಿಸ್ತಕ್ಕಂಥದ್ದು ಅದು ಯಾತಕ್ಕೋಸ್ಕರ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಸಾಕಷ್ಟು ಪ್ರತಿಕ್ರಿಯೆಗಳು ಕೂಡ ಅದ್ರ ಬಗ್ಗೆ ವ್ಯಕ್ತವಾಗಿದೆ. ಆದರೆ ಒಂದು ನಾವು ನೋಡಿದ್ದೇವೆ, ನಮ್ಮ KRS ಅಣೆಕಟ್ಟು ಕಟ್ತಕ್ಕಂಥದ್ದು ಇರ್ಬೋದು, ಅಥವಾ ಅನೇಕ ಅಣೆಕಟ್ಟುಗಳಿರ್ಬೋದು, ಅಥವಾ ಒಂದು ವಿದ್ಯುತ್ನ ಪೂರೈಕೆ ಮಾಡ್ತಕ್ಕಂಥದ್ದಕ್ಕೆ ವಿದ್ಯುತ್ ಕೇಂದ್ರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಇರ್ಬೋದು. ಆ ಸಂದರ್ಭದಲ್ಲಿ ಸಾಕಷ್ಟು ಕೊಡುಗೆಗಳಿದೆ. ಮತ್ತು ನಿಮ್ಯಾನ್ಸ್ಗೆ 100 ಎಕರೆ ಅವ್ರು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು ಜಾಗ. ಇವೆಲ್ಲ ಹೇಳ್ತಾ ಹೋದರೆ ಬಹುಶಃ ಪುಟ್ಗಟ್ಟಲೆ ಬರಿಬೋದು ಯಾವ್ಯಾವ ರೀತಿ ಅವರು ಹೃದಯ ವೈಶಾಲ್ಯತೆ ತೋರಿಸಿದ್ರು. ಮೈಸೂರು ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಏಳಿಗೆಗೋಸ್ಕರ ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಅಪಾರ. ಬಹುಶಃ ಯಾರನ್ನೂ ಕೂಡ ಆ ವ್ಯಕ್ತಿಯ ಜೊತೆಯಲ್ಲಿ ನಾವು ಕಂಪೇರ್ ಮಾಡ್ಕೊಳ್ತಕ್ಕಂಥ ಪ್ರಶ್ನೆನೇ ಉದ್ಭವ ಆಗಲಿಕ್ಕಿಲ್ಲ. ನನಗೆ ಗೊತ್ತಿಲ್ಲ ಯಾತಕ್ಕೋಸ್ಕರ ಇದೆಲ್ಲ ಚರ್ಚೆ ಮಾಡಿದ್ರು. ಈಗಾಗಲೇ ಅನೇಕ ಪ್ರತಿಕ್ರಿಯೆಗಳು ಇದ್ರ ಬಗ್ಗೆ ವ್ಯಕ್ತವಾಗ್ತಾ ಇದೆ.
ಸರ್, ಈಗ ರಾಜ್ಯದ
ನಿಖಿಲ್ ಅವ್ರ ಮುಂದಿನ ಚುನಾವಣೆ ಎಲ್ಲಿ?
ನನ್ನ ಚುನಾವಣೆ ನಿಲ್ತಕ್ಕಂಥದ್ರ ಬಗ್ಗೆ ನಾನು ಇಲ್ಲಿವರೆಗೂ ಕೂಡ ಯಾವುದೇ ಆಲೋಚನೆ ಮಾಡಿಲ್ಲ. ಮುಂದಕ್ಕೆ ನನ್ನ ಮುಂದೆ ಇರ್ತಕ್ಕಂಥದ್ದು ಪ್ರಶ್ನೆ, ಜನತಾದಳ ಪಕ್ಷದ ಕಾರ್ಯಕರ್ತರು ಅಭ್ಯರ್ಥಿಗಳನ್ನ ಒಂದು ದಡ ಮುಟ್ಟಿಸ್ಬೇಕು. ಸನ್ಮಾನ್ಯ ಕುಮಾರಣ್ಣ ಮತ್ತೊಂದು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಈ JDSನವ್ರ ಕೂಗಷ್ಟೇ ಅಲ್ಲ, ರಾಜ್ಯವ್ಯಾಪ್ತಿ ಇವತ್ತು ಜನರು ಕೂಡ ಮಾತನಾಡ್ತಾ ಇದ್ದಾರೆ. ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಆಡಳಿತದ ಬಗ್ಗೆ ಈಗಲೂ ಕೂಡ ಜನ ಹೃದಯದಲ್ಲಿ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಹೋರಾಟ ಏನೇ ಇದ್ದರೂ JDS ಪಕ್ಷ ಕಟ್ಟಬೇಕು, ಅತಿ ಹೆಚ್ಚು ಅಭ್ಯರ್ಥಿಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ಶಾಸಕರಾಗಿ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಪಕ್ಷಕ್ಕೆ ಬಲವಾಗಿ ನಿಂತ್ಕೋಬೇಕು.
ಸರ್, ಈಗ ಬಂದ್ರೆ ವಾಪಸ್ ವಿಜೇಂದ್ರ ಅವರನ್ನೇ ಸಿಎಂ ಮಾಡುವ
ಭಾಗವಾಗಿ ಜನತಾದಳ ಪಕ್ಷ ಕಳೆದ ಸಂಸತ್ ಚುನಾವಣೆಯಲ್ಲಿ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದ್ದೇವೆ. ಅದಕ್ಕೆ ಪೂರಕವಾಗಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ವಿಕಸಿತ ಭಾರತ ಅಂತಕ್ಕಂಥದ್ದನ್ನ ಅವ್ರ ಮುಂದೆ ಇಟ್ಕೊಂಡೇನು ಹೊರಟಿದ್ದಾರೆ. ಇವತ್ತು ಅವ್ರಿಗೆ ಕೈ ಜೋಡಿಸ್ಬೇಕು. ಕಳೆದ 11 ವರ್ಷದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಆಡಳಿತ ವೈಖರಿ ಇವೆಲ್ಲವನ್ನು ನೋಡಿ ಮೆಚ್ಚಿ ಹೃದಯದಿಂದ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಒಪ್ಪಿಗೆಯನ್ನು ಕೊಟ್ಟು ಇವತ್ತು ನಾವು ಕೈಯನ್ನು ಜೋಡಿಸಿದ್ದೇವೆ. ಅದಕ್ಕೆ ಪೂರಕವಾಗಿ 19 ಜನ ಸಂಸದರನ್ನು ಕೂಡ ರಾಜ್ಯದ ಜನತೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ.
ನೋಡಿ, ಈಗ ಒಬ್ಬರಿಗೆ CM ಕುರ್ಚಿ ಉಳಿಸ್ಕೋಬೇಕು ಅಂತ, ಮತ್ತೊಬ್ಬರಿಗೆ CM ಕುರ್ಚಿ ಮೇಲೆ ಕಣ್ಣು, ಮತ್ತೊಬ್ಬರಿಗೆ CM ಕುರ್ಚಿ ಉಪಮುಖ್ಯಮಂತ್ರಿನ CM ಕುರ್ಚಿಗೆ ಹೋದರೆ ಉಪಮುಖ್ಯಮಂತ್ರಿ ಕುರ್ಚಿ ಮೇಲೆ ಕಣ್ಣು, ಮತ್ತೊಬ್ಬರಿಗೆ ಏನಾರು ಅಲ್ಲೇನಾರು ಇವರೇನಾರು ಮುಖ್ಯಮಂತ್ರಿ ಆದರೆ ಮತ್ತೆ AICC ಇವರು ಅಧ್ಯಕ್ಷ ಆಗಬೇಕಲ್ಲ ಇವಾಗ ಕಾಂಗ್ರೆಸ್ನಲ್ಲಿ ರಾಜ್ಯಾಧ್ಯಕ್ಷರು, ಆ ಕುರ್ಚಿ ಮೇಲೆ ಕಣ್ಣು. ಒಟ್ಟಾರೆಯಾಗಿ ಕುರ್ಚಿ ಮೇಲೆ ಅವ್ರಿಗೆ ಇರ್ತಕ್ಕಂಥ ಮ್ಯೂಸಿಕಲ್ ಚೇರ್ ನೋಡಿ, ಮಾಧ್ಯಮ ಸ್ನೇಹಿತರು ನೀವೇ ಹೇಳ್ತೀರಿ, ಒಳ್ಳೆ ಪದ ಕೊಟ್ರಿ, ಆಯಿತು.
Musical chair.
ಮ್ಯೂಸಿಕಲ್ ಚೇರ್ ಪಾಪ ಆಡ್ಕೊಂಡು ಕೊನೆಗೆ ಇವತ್ತು ರಾಜ್ಯದ ಜನ ಬಲಿಯಾಗ್ತಾ ಇದ್ದಾರೆ ಅವರ ಒಂದು ಕುರ್ಚಿ ಆಸೆಗೆ. ಅಂತಿಮವಾಗಿ 136 138 ಜನ ಶಾಸಕರನ್ನ ಇವತ್ತೇನು ಗೆಲ್ಸ್ಕೊಟ್ಟಿದ್ದಾರೆ ರಾಜ್ಯದ ಜನತೆ ಆಶೀರ್ವಾದ ಮಾಡಿ. ಅದಕ್ಕೆ ಪೂರಕವಾಗಿ ಇವರು ಅಭಿವೃದ್ಧಿನ ತಗೊಂಡೋಗ್ತಕ್ಕಂಥ ಕೆಲಸ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ಅಭಿವೃದ್ಧಿ ಅಂತಕ್ಕಂಥದ್ದು ಕಳೆದ 2 ವರ್ಷದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆನೂ ಕೂಡ ಅದೇ ಗ್ಯಾರಂಟಿಗಳು ಅವೆಲ್ಲ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರು 5 ವರ್ಷಕ್ಕೊಂದ್ಸಲಿ.
ಗ್ಯಾರಂಟಿ.
ಈಗ ಎಲ್ಲಿ ತಿಂಗಳ ತಿಂಗಳ ಕೊಡ್ತೀನಿ ಅಂದರು, ಸಮರ್ಪಕವಾಗಿ ಕೊಡೋಕ್ಕಾಗಿದೆಯಾ? ಯಾವಾಗ ಯಾವಾಗ ಜನಗಳ ಮೇಲೆ ತೆರಿಗೆ ಹಾಕಿ ಹಣ ಲೂಟಿ ಮಾಡಿ ತಗೊಳ್ತೀವೋ ಹಾಗೆಲ್ಲ ನೋಡ್ಕೊಂಡು ಯಾವ್ದಾದ್ರು ಉಪಚುನಾವಣೆ ಬರಬೇಕು, ಇಲ್ಲ MP ಚುನಾವಣೆ ಬರಬೇಕು, ಮುಂದೆ ZP ಚುನಾವಣೆ ಬರ್ಬೋದು, ಆ ಸಂದರ್ಭದಲ್ಲಿ ಹಾಕ್ಬೋದೇನೋ, ಕಾದು ನೋಡೋಣ.
ಸರ್.